ಸರ್, ಇಲ್ಲಿ ಕೆ ಎಚ್ ಮುನಿಯಪ್ಪ ಮೂವತ್ತು ವರ್ಷ ಆಳ್ವಿಕೆ ಮಾಡಿದರು. ಮೂವತ್ತು ವರ್ಷದಲ್ಲಿ ಮೂವತ್ತು ಕೆಲಸ ಮಾಡಿದರೆ ಶಾಶ್ವತ ಕೆಲಸಗಳು, ಮೂವತ್ತು ವರ್ಷ ಮೂವತ್ತು ವರ್ಷದಲ್ಲಿ ಮೂವತ್ತು ಶಾಶ್ವತ ಕೆಲಸಗಳು ಮಾಡಿದಿದ್ರೆ ಇವತ್ತು ಕೋಲಾರು ಸಿಂಗ್ಪುರ್ ಅಂತ ಹೇಳ್ತಾ ಇದ್ರಲ್ಲ, ಆ ಥರ ಸಿ ಬ್ರ್ಯಾಂಡ್ ಬೆಂಗಳೂರು ಅಂತ ಇದ್ರಲ್ಲ, ಬ್ರ್ಯಾಂಡ್ ಕೋಲಾರ ಆಗ್ತಾ ಇತ್ತು. ಇಲ್ಲಿ ನಮ್ಮ ಈಗ ಈಗ ತಗೊಳ್ಳಿ, ನಮ್ಮ ಶಾಸಕರಿರ್ಬೋದು, ಇನ್ನೊಬ್ಬ ಜಡ್ ಪಿ ಟಿ ಪಿ ಎಲ್ಲ ಮೆಂಬರ್ಗಳಿರ್ಬೋದು, ವಿಸಿಟ್ ಮಾಡಿದ್ರೆ ಹಳ್ಳಿಗಳ ಕಡೆ ಆ ರೈತನ ಸಮಸ್ಯೆ ಏನು, ಆ ತೋಟದಲ್ಲಿ ಏನು ರೋಗ ಬಂದಿದೆ, ಆ ಕೃಷಿ ಇಲಾಖೆಯವ್ರನ್ನ ಕರೆಸಿ ಅಲ್ಲಿ ಅವ್ರ ಜೊತೆ ಸಂಪರ್ಕಿಸಿ ಅವ್ರದ್ದು ಏನು ಸಮಸ್ಯೆಗಳಿದ್ದಾವೆ, ಏನು ರೋಗ ಬಂದಿದೆ, ಅದು ಔಷಧಿ ಏನು, ಕೃಷಿ ಇಲಾಖೆಯವರಾಗಲಿ ಇನ್ನೂ ಇಲಾಖೆಯವರ ಆ ಸಂಬಂಧಪಟ್ಟ ರೈತರಿಗೆ ಮಣ್ಣು ಪರೀಕ್ಷೆ ಇರ್ಬೋದು, ಇವೆಲ್ಲವನ್ನ ಅಧ್ಯಯನ ಮಾಡಿಸಿ ಆ ಬೆಳೆ ಯಾಕೆ ಆಗ್ತಾ ಇಲ್ಲ, ಅಲ್ಲಿ ಏನು ಔಷಧಿ, ಆ ಮಣ್ಣಿನಲ್ಲಿ ಏನು ಫಲವತ್ತತೆ ಇಲ್ಲ, ಆ ಏನು ಹಾಕಬೇಕು ಅಂತೇಳಿ ಅವ್ರು ಹೇಳ್ತಾರೆ ಕೃಷಿ ಇಲಾಖೆಯವರು. ಇವ್ರಿಗೂ ಅವ್ರಿಗೂ ಟೆನ್ಷನ್ ಇರಲ್ಲ, ಅವ್ರು ಬರಲ್ಲ ಅಲ್ಲಿಗೆ. ರೈತರಿಗೆ ಗೊತ್ತಿರಲ್ಲ ಪಾಪ.
ಶಾಸಕರು ಅಂದಮೇಲೆ
ಅಲ್ಲ, ರೈತರಿಗೆ ಅಷ್ಟು ನಾಲೆಡ್ಜ್ ಇರಲ್ಲ, ಇವರು ಸಂಪರ್ಕಿಸ್ಬೇಕು ಏನೂ ಇರಲ್ಲ. ಆ ಥರ ಇಲ್ಲಿ ಒಬ್ರಿಗೊಬ್ರು ಕೊಂಡಿ ಇರಬೇಕು, ಬರಬೇಕು. ರೈ ಎಮ್ ಎಲ್ ಎಗಳಿರ್ಬೋದು, ಶಾಸಕರು, ಎಂ ಪಿಗಳು ಎಲ್ಲ ಅಷ್ಟೇ ವಿಸಿಟ್ ಮಾಡಬೇಕು, ಹಳ್ಳಿಗಳ ಕಡೆ ಗಮನ ಹರಿಸ್ಬೇಕು. ಸಿಟಿಯಲ್ಲಿರೋರು ಹೆಂಗೋ ಇರ್ತಾರೆ, ಹಳ್ಳಿಗಳ ಸಿಟಿಯಲ್ಲೇನು ನೀರಿರಬೇಕು, ರಸ್ತೆ, ಚರಂಡಿ ಮತ್ತು ಲೈಟಿಂಗು ಇಷ್ಟಿದ್ರೆ ನಡೀತಾ ಇದ್ದಾರೆ. ಹಳ್ಳಿಗಳಲ್ಲಿ ಹಂಗಲ್ಲ, ಪ್ರತಿ ಬೆಳಿಗ್ಗೆ ಎದ್ದರೆ ನಿಮ್ಗೆ ಊಟ ಹಾಕೋರೆ ಅವರು, ನಿಮ್ಗೆ ಅನ್ನ ಹಾಕೋರು ಅವರು. ಆ ಬೆನ್ನೆಲುಬನ್ನು ನೀವು ಮುರಿದಾಕಿದ್ದೀರಿ ಆಲ್ರೆಡಿ. ಇವಾಗ ಯೂರಿಯಾ ಇರ್ಬೋದು, ಕಾಂಪ್ಲೆಕ್ಸ್ ಇರ್ಬೋದು, ಡಿ ಎ ಪಿ ಇರ್ಬೋದು, ಈ ಎಲ್ಲ ಗೊಬ್ಬರಗಳನ್ನು ಡಬಲ್ ತ್ರಿಬಲ್ ಮಾಡಿ ಅವರು ಕೊಂಡ್ಕೊಳ್ಳೋಕೆ ಆಗಲ್ಲ. ಅವರು ಒಡವೆಗಳನ್ನು ಹಡ ಇಟ್ಟು ಔಷಧಿಗಳನ್ನ ಗೊಬ್ಬರಗಳನ್ನ ತಗೊಂಡು ಬಂದು ಅಲ್ಲಿ ಹಾಕಿರ್ತಾರೆ. ಅದು ಆಗೋ ಅಷ್ಟೊತ್ತಿಗೆ ಇಲ್ಲಿ ಬೆಲೆ ಡಬಲ್ ಆಗಿರ್ತದೆ. ಆ ಬೆಲೆ ಕಟ್ಟಕ್ಕೂ ಆಗಲ್ಲ. ಆ ಬಂಗಾರ ಅವ್ರಿಗೆ ಯಾರಿಗೆ ಶೇಟ್ಗೋ ಆ ಬ್ಯಾಂಕ್ವರೆಗೋ ಮುರ್ಕೊಂಡು ವಾಪಸ್ ಕಳಿಸ್ತಾರೆ. ಬರೀ ಕೈಯಲ್ಲಿ ಇರಬೇಕಾಗುತ್ತೆ. ಮತ್ತೆ ಮದುವೆ ಅದು ಇದು ಮಾಡಬೇಕಂದ್ರೆ ಮತ್ತೆ ಸಾಲ. ಹಿಂಗಾಗಿ ಆತ್ಮಹತ್ಯೆಗೆ ಕಾರಣಕರ್ತರು ಇವರೆಲ್ಲರೂ ಇರ್ತಾರೆ, ಸರ್ಕಾರ ಕೂಡ ಇರ್ತದೆ.
ಯಾಕೆ ರೈತರ ಪರವಾಗಿ ರಾಜಕಾರಣಿಗಳು ಹೆಚ್ಚು ಕಾಳಜಿ ವಹಿಸೋದಿಲ್ಲ?
ಅವ್ರಿಗೆ ಲಾಭ ಇಲ್ಲ. ರೈತರ ಜೊತೆ ಸಂಪರ್ಕ ಮಾಡಿ ಏನು ಪ್ರಯೋಜನ? ಯಾರೋ ಇವ್ರನ್ನ ಇನ್ಫ್ರಾಸ್ಟ್ರಕ್ಚರ್ಗಳು, ಕಂಪ್ನಿಗಳು ಇವ್ರ ಜೊತೆಯಲ್ಲಿ ಸಂಪರ್ಕ ಇದ್ದಾಗ ಅವ್ರ ಕಮಿಷನ್ನು ಅದು ಇದು ಬರ್ತಾ ಇರ್ತದೆ. ಇವ್ರು ರೈತರ ಹತ್ರ ಹೋಗಿ ಏನು ಪ್ರಯೋಜನ? ಏನು ಬರಲ್ಲ. ಊಟ ಹಾಕ್ತಾರೆ ಅನ್ನೋದಾದ್ರೂ ಇಟ್ಕೋಬೇಕು ಫಸ್ಟು. ನಾವು ತಿಂತಾ ಇರೋದು ಎಲ್ಲಿಂದ ಅನ್ನಾದರೂ ಅಂತ ತಿಳ್ಕೋಬೇಕು. ಆ ರೈತರ ಜೊತೆ ಸಂಪರ್ಕ ಇಟ್ಕೋಬೇಕು ಇವರೆಲ್ಲರೂ ಕೂಡ, ಅಧಿಕಾರಿಗಳಿಂದ ಹಿಡ್ಕೊಂಡು ಜನಪ್ರತಿನಿಧಿಗಳಿಂದ ಹಿಡ್ಕೊಂಡು ಎಲ್ಲರೂ ಕೂಡ ರೈತರ ಜೊತೆ ಇದ್ದರೆ ಬೆ ಬೆಳೆಯಂತ ನಾ ಇನ್ನೂ ಸರ್ ಇನ್ನು ಹತ್ತು ಇನ್ನು ಹತ್ತೇ ವರ್ಷ ಬೇಕಾಗಿರೋದು. ನೀನು ಏನು ಬೆಳಿತೀಯ ಅಂತ ನಾವು ಕಾಸು ಕೊಟ್ಟು ಅಡ್ವಾನ್ಸ್ ಆಗಿ ಬುಕ್ ಮಾಡ್ಬೇಕು ರೈತನ ಹತ್ರ. ನೀವು ತಿಳ್ಕೊಳ್ಳಿ, ಇವತ್ತು ರೈತನ ಬೆಲೆ ಬೆಲೆ ಅಂತ ಬೆಳೆಗಳಿಗೆ ಬೆಲೆ ಇಲ್ಲ. ಇನ್ನು ಹತ್ತು ವರ್ಷ ಆದಮೇಲೆ ಅಣ್ಣ ನನಗೆ ಗೋಧಿ ಒಂದು ಹತ್ತು ಕೆ ಜಿ ಬೆಳ್ಕೊಡು, ನಾನು ಅಡ್ವಾನ್ಸ್ ಕೊಟ್ಟಿರ್ಬೇಕು ಅಮೌಂಟ್ ಅವನಿಗೆ, ಆವಾಗೇ ಬೆಳ್ಕೊಡೋದು ಅವನು. ಬೆ ಭತ್ತ ಬೇಕಾ, ರಾಗಿ ಬೇಕಾ, ಅವರೇ ಬೇಕಾ, ಏನು ಬೇಕಾದ್ರೂ ನೀನು ಅಡ್ವಾನ್ಸ್ ಕೊಟ್ಟಿರಬೇಕು, ಆವಾಗ ಅವ್ನು ಬೆಳ್ಕೊಡ್ತಾನೆ. ಇಲ್ಲ ನಾನು ಬೆಳ್ಕೊಡಲ್ಲ, ಯಾಕೆ ಅಂದರೆ ಬೆಲೆ ಇಲ್ಲ.
ಹೌದು,
ಇದು ತಿಳ್ಕೊಂಬಿಡ್ಬೇಕು ಈಗ ಅಧಿಕಾರಿಗಳಾಗ್ಲಿ.
ಮುಂದೆ ಈ ಪರಿಸ್ಥಿತಿ ಬರ್ಬೋದು.
ಹಾ, ಬರುತ್ತೆ ಮುಂದೆ ಹತ್ತು ವರ್ಷ ಒಳಗೆ ಏನ್ ಬೆಳಿಬೇಕು ಅದಕ್ಕೆ ಮೊದಲೇ ಅಡ್ವಾನ್ಸ್ ಕಾಸು ಕೊಟ್ರೆ ಮಾತ್ರ ರೈತನ ಬೆಳ್ಕೊಡ್ತಾನೆ. ಇದು ಜ್ಞಾಪಕ ಇಟ್ಕೋಬೇಕು ಎಲ್ಲರೂ ಕೂಡ.
Thank you sir.
ಹಾ.
ಹ್ಞೂ ನೀರಿನ ಸ ನೀರಿನ ಸೌಕರ್ಯ ಬೇಕು, ಚರಂಡಿ ಸೌಕರ್ಯ, ರಸ್ತೆಗಳ ಸೌಕರ್ಯ ಇವಾದರೆ ನಮ್ಮ ಕೋಲಾರ ಭಾಳ ಇಂಪ್ರೂವ್ಮೆಂಟ್ ಆಗೋದ್ರಲ್ಲಿ ಎರಡು ಮಾತಿಲ್ಲ.
ನೀರಿನ ಸೌ
ಸ್ವಚ್ಛತೆ ಬಗ್ಗೆ ಹೆಂಗಿದೆ ಸರ್ ಜಿಲ್ಲೆ?
ಸ್ವಚ್ಛತೆ ಬಗ್ಗೆ ಸಾಲದು ಸಾರ್, ಇನ್ನೂ ಬೇಕು. ಸ್ವಚ್ಛ ಮಾಡ್ತಾ ಇದ್ದಾರೆ, ಸಾಲದು ಸಾಲದು.
ಅಲ್ಲ, ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ, ಆದರೂ ಸಾಲದು.
ಅದು ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಕೊಡಬೇಕು, ಸ್ವಲ್ಪ ನೋಡ್ಕೋಬೇಕು. ಪರವಾಗಿಲ್ಲ, ಇರೋದ್ರಲ್ಲಿ ನಮ್ಮ ಈ ಮುನ್ಸಿಪಾಲ್ಟಿ ಅವರು ಸ್ವಲ್ಪ ನೋಡ್ಕೊತಾ ಇದ್ದಾರೆ. ಮುಂದೆ ಇನ್ನೂ ಸ್ವಲ್ಪ ಅದಕ್ಕೆ ಗಮನ ಕೊಡಬೇಕಾಗಿ.
ನಿಮ್ಗೆ ಶಾಸಕರು ಏನ್ ಮಾಡ್ಬೇಕಾಗಿತ್ತು ಈ ತಾಲೂಕಿಗೆ ಈಗ ಬಂದಿರತಕ್ಕಂಥ ಶಾಸಕರು?
ಏನು ಶಾಸಕರು ಮಾಡಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಾಗಬೇಕು, ರಸ್ತೆಗಳಾಗಬೇಕು, ನೀರಾವರಿ ಬೇಕು, ನೀರು ಬೇಕು, ಮೈನಾಗೆ ಕುಡಿಯುವ ನೀರು ಬೇಕಾಗ್ತದೆ, ಸ್ವಲ್ಪ ಸ್ವಚ್ಛತೆ ಬೇಕು, ಎಜುಕೇಷನ್ಗೆ ಒತ್ತು ಕೊಡಬೇಕು ಅಲ್ವಾ?
ಅಭಿವೃದ್ಧಿ ಕೆಲಸ ಮಾಡಬೇಕು. ಕುಡಿಯೋ ನೀರು.
ಇವೆಲ್ಲ ಕೊಟ್ಟಾಗ ನಮ್ಮ ಈ ಕರ್ನಾಟಕ, ಅದರಲ್ಲಿ ನಮ್ಮ ಕೋಲಾರ ಇಂಪ್ರೂವ್ಮೆಂಟ್ ಆಗೋದ್ರಲ್ಲಿ ಎರಡು ಮಾತಿಲ್ಲ.
Thank you, thank you.
Thank you.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.